ಇಲ್ಲ, ಮನೆಗೆ ಹೋಗಿ ವಿಷಯ ತಿಳಿಸಿದ್ರ ನಮ್ಮಣ್ಣ ಮರ್ಯಾದೆ ಹೋಯ್ತು ಅಂತ ಅವನೇನಾರ ಮಾಡ್ಕೊಂತಾನ. ಇಲ್ಲ, ನಾನೇ ಏನಾರ ಮಾಡಿ ಸಾಯ್ಬೇಕೀಗ. ಸಾಯೋದೇ ಒಂದು ದಾರಿ ನನ್ಗೀಗ. ನಾನ್ ಸತ್ರ ಇಂಥವ್ರು ಮತ್ತೆ ಬೆಳ್ಕೊಂತ ಹೋಗ್ತಾರ. ಇಂಥವ್ರಿಗೆ ಸರಿಯಾದ ಪಾಠ ಕಲಿಸ್ಲೇಬೇಕು. ಏನ್ ಮಾಡ್ಬೇಕು? ಅಯ್ಯೋ, ನಾನ್ ಕಲ್ತಕ್ಕೆದೀನಿ, ನಾನ್ ಯಾಕೆ ಸಾಯ್ಬೇಕು? ಇವನ್ನೇನಾದ್ರೂ ಮಾಡಿ ಜೇಲ್ ಕಂಬಿ ಎಣಸಂಗ್ ಮಾಡ್ಬೇಕು. ಇದಕ್ಕೆ ನಮ್ ದೊಡ್ಡಣ್ಣ ಇಂಥದಕ್ಕೆಲ್ಲ ಒಪ್ಪಲ್ಲ. ಅವನ ಮರ್ಯಾದೆ ಪ್ರಶ್ನೆ ಅಂತಂದು ಅವನ ಜೀವಕ್ಕೆ ಏನಾರ ಮಾಡ್ಕೊಂತಾನ. ಇದಕ್ಕೆ ನಮ್ಮ ಸಣ್ಣ ಅಣ್ಣನ ಸರಿಯಾಗಿ ಅವನಿಗೆ ಶಿಕ್ಷೆ ಕೊಡೋದು. ಅವನಿಗೆ ಈ ವಿಷಯ ಹೇಳ್ತೇನೆ. ಎಲ್ಲ ಹೆಣ್ಮಕ್ಳಿಗೂ ಇದೊಂದು ಮಾದರಿ ಆಗತ್ತ. ಯಾವುದೇ ಹೆಣ್ಣಾಗ್ಲಿ ಮನೆಗೆ ನೋಡಿದ ಗಂಡಿನ ಮದುವೆ ಆಗ್ಬೇಕು. ಹಣಕ್ಕೆ ಆಸೆ ಪಟ್ಟು, ಪ್ರೀತಿಗೆ ಆಸೆ ಪಟ್ಟು ಒಂದು ಗಂಡಿನಿಂದ ಹೋದ್ರ ಕೊನೆಗೆ ನಮ್ಮ ಕೈಯಾಗ ಸಿಗೋದು ಕೂಸು, ಇಲ್ಲ ನಮ್ಮ ಜೀವ ಹೋಗುತ್ತ. ನಾನ್ ಜೀವ ಕಳ್ಕೊಳ್ಳಲ್ಲ, ಅವನಿಗೆ ಕಂಬಿ ಎಣಸಂಗ್ ಮಾಡ್ತೇನೆ. ನಮ್ಮ ಅಣ್ಣನಿಗೆ ಈ ವಿಷಯ ತಿಳಿಸ್ತೀನಿ.
ಯವ್ವ ಬಾರಿ ಬೇ.
ಏನ್ಪ? ಯಾಕ?
ಬಂದಿಲ್ಲ ತಂಗಿ?
ಇನ್ನೂ ಬಂದಿಲ್ಲ ನೋಡ. ಎಷ್ಟು ಅವನು ಬಂದ ಇಲ್ಲ ನೋಡು, ಇನ್ನೂ ಬಂದೇ ಇಲ್ಲ.
ತಮ್ಮ
ಎಷ್ಟೊತ್ತು ಮಾಡ್ತಾರೆ? ಏನು ಮಳೆ ಮಾಡಾಗೈತಿ.
ಏನು ಬೇ, ನನಗಂತ ಸಾಕಾತ ಅವ್ರಿಗೆ.
ಏನ್ ಮಾಡ್ಲಿಪ್ಪ, ನಮ್ನಿ ಸಲಿಗೆ ಕೊಟ್ಟು ಬಿಟ್ಟಿ ನೀನು. ಏನಾರ ಅಂದ್ರೆ ನೀ ಅನ್ನಕ್ ಹೋಗ್ಬೇಡ, ನೀ ಬೈಯಕ್ ಹೋಗ್ಬೇಡ ಅಂತ ನನಗ ಜೋರು ಮಾಡಿಬಿಡ್ತಿದ್ದೆ.
ಕೂತ ಬಾ ಇಲ್ಲೇ ಬಾ,
ಹ್ಞೂನಪ್ಪ,
ಇಲ್ಲೇ ಬಾ.
ಎಷ್ಟೊತ್ತಾತ್ ನೋಡು, ಬರ್ಲೇ ಇಲ್ಲ ನೋಡು.
ಬರ್ತಾರ
ಬರೇ ದುಡ್ಡು ಬಿರಕ್ಕೆಲ್ಲ ಅವ್ರಿಗೆ ಬಡಿತಿದ್ದೆ. ಅವ್ರಿಗೆ ಫೋನ್ ಗೀನ ನೀನು ಒಂದಂತ ತೊಗೊಂಡಿಟ್ರ ಫೋನ್ ಮಾಡಿ ಕೇಳ್ಬೋದು ಎಲ್ಲಿದ್ರಿ ಏನು ಅಂತ ಹೇಳಿ.
ಏನೋ ಒಂದ್ ಬಿಡ ಬೇ, ನಮ್ಮ ತಮ್ಮ ಕೆಲಸ ಸೇರೇನ ಕೊಡಿಸ್ತಾನ ಅವನ.
ಹ್ಞೂ, ನಿಮ್ಮ ತಂಗಿ ಓದೋದು ಮುಗೀತಾ ಇಲ್ಲ ಇನ್ನು?
ಓದೋದು ಇನ್ನೂ ಒಂದು ವರ್ಷ ಐತಿವ, ಮುಗಿಸಿ ಬಿಡೋಣ.
ಹೌದಾ?
ಯಾವ್ದಾರ ಒಂದು ನೋಡೋಣ ನೋಡೋಣ.
ಎಲ್ಲಾರ ವರ ನೋಡಪ್ಪ, ಚಂದನ ಮನೆ ಹುಡುಗಂದು ಯಾವ್ದಾರ ಬಡವ್ರ ಮನೆ ಹುಡುಗಿದ್ರ ಆದಷ್ಟು ಲಘು ಮದ್ವೆ ಮಾಡಿ ಕೈ ಬಿಟ್ಟು ಬಿಡೋಣ.
ಏ ಮಾಡೋಣ ಮಾಡೋಣ ಬೇ, ಮಾಡೋಣ ಮಾಡೋಣವ.
ವಯಸ್ಸಿಗೆ ಬಂದಾಳ, ಮತ್ತು ಮುಂದೆ ಹೇಳಕ್ ಆಗಂಗಿಲ್ಲ. ಲಘುನ ಮದ್ವೆ ಅವನು ಬರ್ತಾನ, ಅವನ ಜೊತೆ ಮಾತಾಡಿ ಆ ಮದುವೆ ಮಾತುಕತೆ ಒಂದು ಏನೋ ಹೋಗಿ ಕೇಳಿ ಮುಗಿಸ್ಬಿಡ್ರಿ ಮಾತುಕತೆ ಎಲ್ಲ.
ಆತು, ಅವರು ಹಸ್ಕೊಂಡ್ ಬಂದಿರ್ತಾರ ತಂಗಿ ತಮ್ಮ.
ಹಾಂ ಹಾಂ
ಅವ್ರಿಗೆ ಹೇಳಿದ್ದಲ್ಲ ಬೆಳಗ್ಗೆನ ಸಿಹಿ ಊಟ ಮಾಡಂತೇಳಿ ಮಾಡ್ತೀವ.
ಹ್ಞೂ ಮಾಡೀನಿ. ಹೋಳಿಗೆ ಅವನ್ನೆಲ್ಲ ಮಾಡಿಟ್ಟು.
ಓ ಶಾಣಿಗೆರ ಕರಿ ಹೋಗು, ಶಾಣಿಗೆ ಕರಿ ಹೋಗು.
ಹ್ಞೂ ಮಾಡಿಟ್ಟು. ಸಂಡಿಗೆ ಕರಿಲ?
ಹಾ ನೋಡು, ಊಟ ಮಾತ್ರ ಚೆನ್ನಾಗಿರ್ಬೇಕು.
ಆಯ್ತು ಹಂಗಾರೆ. ಹಾಂ ಹಾಂ, ಏ ನೋಡಿ, ನನ್ನ ಕೈಯಲ್ಲಿ ಊಟ ಉಂಡಿಲ್ಲ ನೀನು ಮತ್ತೆ?
ಹಾ ಉಂಡನ ಬೇ, ಆದ್ರೆ ಅವರು ನೋಡು, ಅವರು ಸಿಲ್ಕಿ ಅಡ್ಡಾಡ್ತಾರ, ನಾನು ಯಾವ್ದಾದ್ರು ಉಣ್ತಾನೆ ಮಾಡಿಡ್ತೀನಿ.
ಹ್ಞೂ ಹೌದಲ್ಲ, ಆಯ್ತು. ಸಂಡಿಗೆ ಬಜ್ಜಿ ಎಲ್ಲ ಮಾಡಿ ಕರ್ದಿಟ್ಬಿಡ್ತೀನಿ.
ಹಾ ಹಾ ಲಘು ಮಾಡ್ಬೇಕು, ಬರ್ತಾರೆ ಈಗ ಅವ್ರ.
ಹ್ಞೂ ಹ್ಞೂ ಹಾಂ, ಸರಿ ಸರಿ.
ಹ್ಮ್
ಏನಪ್ಪ?
ಬಜ್ಜಿ ಗಿಜ್ಜಿ ಕರಿದೆ.
ಹಾಂ, ಎಲ್ಲ ಆಗ್ಯಾವ.
ಅಣ್ಣ ಅಣ್ಣ.
ಈಗ ಬಂದೇನಪ್ಪ ಬಾ.
ಹ್ಞೂ ಅಣ್ಣ, ನೀನು ಇವಾಗ ಬಂದೆ ಅಣ್ಣ?
ಯವ್ವ ನೀರು ಕೊಡ್ಬೇಕಂತ ತಮ್ಮಗ.
ಓ ಹೌದಾ, ನೀರು ತೊಗೊಂಬರ್ತೀನಿ ತಡಿ.
ಅವ್ವ ಬಾಯ್ಲಿ, ಮೊದ್ಲು ಬಾಯ್ಲಿ, ಒಂದು ಖುಷಿ ವಿಷಯ ಆಯ್ತು ಬಾಯ್ಲಿ. ಇರ್ಲಿ ಬಾಬೆ, ಇರ್ಲಿ ಬಾಯ್ಲಿ.
ಹೌದಾ? ಏನು
ಅಣ್ಣ, ನನಗೆ ಹೇಳೋದ ಮರ್ತ್ಬಿಟ್ಟೆ, ನಿನಗೇನೋ ತಂದಿ ನಾನು.
ಏನಪ್ಪ
ಏನ ತಂದಾನಂತ ನೋಡಪ್ಪ.
ಏನ್ ತಂದಿಪ್ಪ ಅಂತದ ನೀನ?
ನೋಡಿಲ್ಲ, ನೀನ್ ಹೇಳಿದ್ರಂತ ನನ್ನ ಮಾತು ಕೇಳಂಗಿಲ್ಲ. ಟಂಟಣ
ಯಾಕೆ ತರಕ್ ಹೋಗಿದ್ದೆಪ್ಪ?
ಅಣ್ಣ, ಈ ಅಂಗಿ ಒಳಗ ನಿನ್ನ ನೋಡಿ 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 ಊರ್ ಮಂದಿಗೆಲ್ಲ ಬೇಜಾರಾಗ್ಬಿಟ್ಟೈತಿ. ಎಷ್ಟ ಆಗ್ಲಿ ನಿಮ್ ತಮ್ಮ ಇಂಥ ಚಲೋ ಡ್ರೆಸ್ ಹಾಕೊಂಡು ಕೆಲ್ಸಕ್ಕೆ ಹೋಗ್ತಾನಂದ್ರ ಅಣ್ಣ ಅದಂತ ಒಂದರ ಶರ್ಟ್ ಚಲೋ ಹಾಕೋಬೇಕಣ್ಣ.
ಜನ
ನಿನಗಂತ ಹೊಸಾದ್ ತಗೊಂಬಂದಿ ಅಣ್ಣ, ಈಗ ನೀನ್ ಹಾಕೊಂತಿಲ್ಲ
ಏ ಹಾಕೊಂತೇನ್ ಬಿಡು
ಸ್ವಲ್ಪ ಜನಕ್ಕೆ ಏನು ಗೊತ್ತಾಗತ್ತಪ್ಪ
ಏನಾರ ಅವ
ಯಪ್ಪ.
ಜನ.
ಈಗ ಮೊನ್ನೆ ನಿನಗೆ ಸೀರೆ ಅದೆಲ್ಲ ತಗೊಂಬಂದೆ ನಾನು.
ತಂದಿಲ್ಲ. ಹ್ಞೂ ಹೌದು ಬಿಡು, ತಗೊಳ್ಳಿಲ್ಲ.
ಅವ ಏನು ತಗೊಳ್ಳಿಲ್ಲ, ಅವ ತಗೊಳ್ಳಲ್ಲ ನನಗೆ ಗೊತ್ತೈತಿ. ಅದ್ರ ಸಲುವಾಗಿ ನಾನು ತಂದಿನ ಅಣ್ಣ.
ಹ್ಮ್ ಹೋಗಪ್ಪ, ಹಾಕೊಂಬ ಹಾಕೊಂಬ.
ನೀನ್ ಮೊದ್ಲು ಹಾಕೊಂಬೋಗ್ ಹೇಳ್ತೀನಿ.
ಬ್ಯಾಡ ಬೇವಾ,
ಖುಷಿ ವಿಷಯ ಐತಿ, ನೀನ್ ಹಾಕೊಂಬೋಗಣ,
ಏ ತಮ್ಮ ಅಷ್ಟು ಖುಷಿ ಅಂತಂದಾನ, ಹಾಕೊಂಬ ಹೋಗು ಹೋಗು.
ಹಾಕೊಂಬೋಗ್ ನೀ ಹೇಳ್ತೀನಿ ನಾನು ಮೊದ್ಲು.
ಏನ್ ನಿಮ್ ಕಲಾಗ ಸಾಕೈತಿ ಬೇ ನಾನು.
ಎಷ್ಟು ಖುಷಿ ಪಡಾಕತ್ತಾನ. ಇಲ್ಲ ಹೋಗ.
ಬಾ ಅಣ್ಣ, ಬೇಗ ಬಾ.
ಮತ್ತೇನಪ್ಪ?
ಅವ್ವ, ನಿನಗೊಂದು ಖುಷಿ ವಿಷಯ ಐತಿ.
ಓ ಇನ್ನೂ ಏನದು?
ನೀನ್ ಅಣ್ಣೊಬ್ಬ ಬರ್ಲಿ, ಅಣ್ಣ ಬಂದಾದ್ಮ್ಯಾಗ ಪೂರ್ತಿ ವಿಷಯ ಹೇಳ್ಬಿಡ್ತೀನಿ ನಾನು.
ಹಾ ಹೌದನ? ನಾನು ಇನ್ನೊಂದು ವಿಷಯ ಮಾತಾಡಿ ನೋಡು.
ಏನ?
ಆಕಿ ಹೆಂಗೂ ವಯಸ್ಸಿಗೆ ಬಂದಾಳ, ಅದು ಯಾರೋ ವರ ಚಲೋ ಐತಂತ ಹುಡುಗ, ಇಬ್ರು ಅಣ್ಣ ತಮ್ಮ ಹೋಗಿ ಸ್ವಲ್ಪ ನೋಡ್ಕೊಂಡು ಮಾತುಕತೆ ಮುಗಿಸ್ಕೊಂಡ್ ಬಂದ್ಬಿಡು.
ಹಾ ಹಾ ಅಲ್ವೇ, ಇನ್ನೂ ಕಾಲೇಜ್ ಕಲಿಯಾಕತ್ತಾಳಕಿ,
ಹ್ಮ್ ಇರ್ಲಿ ಬಿಡಪ್ಪ, ಎಷ್ಟು ಕಲ್ತರು ಅಷ್ಟೇ ಹೆಣ್ಮಕ್ಳು.
ನಿನಗಿದೆಲ್ಲ ಗೊತ್ತಾಗಲ್ವೇ?
ಹಾ
ಇನ್ನೊಂದ್ ವರ್ಷ ಆದ್ರ ಆಕಿ ಕಲಿಯೋದ್ ಮುಗ್ದಾ ಬಿಡ್ತೈತಿ. ನೀ ಏನ್ ತಲಿ ಕೆಡಿಸ್ಕೋಬೇಡ.
ಹಾ ಹಾ ಅದೇ
ನಮ್ ತಂಗಿ ಮದ್ವಿ ನಾನು ಅಣ್ಣ ಸೇರಿ ದಾಮ್ ಧೂಮ್ ಅಂತ ಮಾಡ್ತೀವಿ ಬೇ.
ಅದಕ್ಕೆ ಲಘು ಮಾಡಿ ಮುಗಿಸ್ಬಿಟ್ರೆ ಚಲೋ ಆಗುತ್ತಲ್ಲ ಅಂತ ನಾ.
ನಮ್ಮ ಅಣ್ಣಗ್ ಬೇಕಾದ್ರೆ ನೋಡ, ಅದ ಶರ್ಟ್ ಹೆಂಗ್ ಕಾಣತ್ ಗೊತ್ತ?
ಹ್ಮ್
ವಿಷ್ಣುವರ್ಧನ್ ವಿಷ್ಣುವರ್ಧನ್ ಕಣ್ಣಂಗ್ ಕಾಣ್ತಾನ
ತಮ್ಮ ಹೆಂಗ್ ಕಾಣಿಸುತ್ತಪ್ಪ?
ನಾವಾದು ಇರೋದ ಹಂಗದ
ನೋಡಿಲ್ಲ ನಮ್ಮ ಅಣ್ಣನ ಆಕಾರ?
ನೋಡ, ಎಂತ ಚಂದ ಕಾಣ್ತದ ನೋಡ.
ಹೇಳಿದ್ನಿಲ್ಲ ನಾನು, ಇಂಥ ಶರ್ಟ್ ಹಾಕೊಂಡ್ರೆ ಎಷ್ಟು ಚಂದ ಕಾಣತಿ. ಅದು ಬಿಟ್ಟು ಬರೀ ಎಲ್ಲ ಅವ ಹಳೆ ಅಂತವ ಮಸೀದರ್ಬಿ ಹಾಕೊಂಡಂಗ ಹಾಕೊಂತಿಯಲ್ಲ ಅಣ್ಣ.
ಏ ಇದ್ದಿದ್ದು ಹಾಕೊಂತಾನ ಪಾಪ, ಏನ್ ಮಾಡ್ಬೇಕು?
ಇರ್ಲಪ್ಪ.
ಇನ್ನು ಮ್ಯಾಗ ನಮ್ಮ ಅಣ್ಣಗೆಲ್ಲ ಹೊಸ ಹೊಸ ಶರ್ಟ ತಗೊಂಡ್ಬರ್ತೀನಿ ನಾನು.
ಅಲ್ಪ
ಅಣ್ಣ
ಆಯ್ತಪ್ಪ, ಅಷ್ಟ ಮಾಡ.
ದುಡ್ಡು ಹೆಂಗ್ ಬಂತಪ್ಪ ಶರ್ಟ್ ತರಕ?
ಅಣ್ಣ ಅದ ಅಣ್ಣ, ನಿಮ್ ಮುಂದೊಂದು ಖುಷಿ ವಿಷಯ ಹೇಳ್ಬೇಕಂತಿದ್ದೆ.
ಏನಪ್ಪ?
ನಮ್ ಸೌಕಾರ ಅದಾರಲ್ಲ, ಅವ್ರ ನಮ್ಮ ಓನರ್ ಭುಜಂಗರಾಯ್ ಅವರು ನನಗೆ ಬೆಸ್ಟ್ ಎಂಪ್ಲಾಯಿ ಅವಾರ್ಡ್ ಅಂತ ಕೊಟ್ಟಾರ.
ಹ್ಮ್ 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 ಭುಜಂಗ್ರವ್ರು. ಹ್ಮ್
ಥೋ,
ಹ್ಮ್ ಕುದರ್ಕು.
ಕುಂದ್ರ ಕುಂದ್ರ ಮಾತಾಡ.
ನಿನಗದು ಇದೊಂದು ಗೊತ್ತಾಗಲ್ಲ ಅಣ್ಣ, ಕೆಲಸ ಮಾಡೋದ್ರಾಗ ನಾನ ಚಂದ ಮಾಡ್ತೀನಿ ಅಂತ ಹೇಳಿ ನನಗೆ ಅವಾರ್ಡ್ ಕೊಟ್ಟಾರಪ್ಪ ಅವ್ರು.
ಹ್ಮ್ ಹ್ಮ್ ಹ್ಞೂನಪ್ಪ. ಭಾಳ ಖುಷಿ ಆತಲ್ಪ.
ಅಷ್ಟ ಅಲ್ಲ ಅಣ್ಣ, ನನಗವ್ರು ಇನ್ನೊಂದ್ ಮಾಡ್ಯಾರ, 5,000 ರೂಪಾಯಿ ಪೇಮೆಂಟ್ ಬೇರೆ ಹೆಚ್ಚಿಗೆ ಮಾಡ್ಯಾರ ನನಗವ್ರು.
ಹ್ಮ್ ಏನ್ ತಮ್ಮ? ಭಾಳ ಖುಷಿ ಆತು ನೋಡಪ್ಪ. ಆ ಮಹೇಶ್ವರ ಭಾಳ ಕರುಣೆ ತೋರಿದಪ್ಪ.
ಅಣ್ಣ ಇನ್ಮ್ಯಾಗ ನೀನ್ ಅಣ್ಣ ಇನ್ಮ್ಯಾಗ ದಯವಿಟ್ಟು ನೀ ಎಲ್ಲಿ ಕೆಲ್ಸಕ್ಕೆ ಹೋಗೋದ್ ಬೇಡ ಅಣ್ಣ.
ಆ ಮಾತು ಮಾತ್ರ ಅನ್ಬರ ಬ್ಯಾಡ ತಮ್ಮ, ನಾನು ದುಡಿಬೇಕು.
ಯಾಕಣ್ಣ? ಅಲ್ಲಣ್ಣ, ಚಿಕ್ಕವನಿದ್ದಾಗಿಂದ ನಾ ಚಿಕ್ಕವನಿದ್ದಾಗಿಂದ ದುಡಿಯಾಕತ್ತಿ ಅಣ್ಣ, ಸಾಕು ಇನ್ಮ್ಯಾಗಾರ ಸ್ವಲ್ಪ ರೆಸ್ಟ್ ಮಾಡು.
ದುಡ್ದಾರು ದುಡ್ಕಂತ ಇರ್ಬೇಕಪ್ಪ.
ಹೆಂಗಿದ್ರು ಅವ್ರು 5,000 ರೂಪಾಯಿ ನನ್ನ ಪೇಮೆಂಟ್ ಹೆಚ್ಚಿಗೆ ಮಾಡ್ಯಾರ, ತಿಂಗಳ 20,000 ಆದಂಗ ಆತು. ನಾನು ಅವ್ರ ಹತ್ರ ಎಲ್ಲ ಮಾತಾಡೀನಿ, ನನಗೊಂದು 5 ಲಕ್ಷ ರೂಪಾಯಿ ಸಾಲ ಕೊಡ್ತೀನಿ ಅಂತಂದಾರ. ಅದ ಇದ್ರಾಗ ಒಂದು ಹೊಲ ತಗೊಳ್ಳೋಣಂತ, ನಮ್ಮ ಹೊಲದಾಗ ಮಾಡೋಣಂತ ಅಣ್ಣ, ಬ್ಯಾರೆದವ್ರ ಹೊಲದಾಗ ಯಾಕೆ ಹೋಗಕ್ ಹೋಗ್ತಿ?
ತಂಗಿ ಓಸಕ್ಕೂ ತಮ್ಮನ ಓಸಕ್ಕೂ ಎಷ್ಟು ಸಾಲ ಮಾಡಿ ಗೊತ್ತೇನಪ್ಪ. ಆ ಸಾಲ ನಾವು ಇನ್ನೂ ಸಾಯೋವರೆಗೂ ದುಡಿದ್ರು ತಿರೋದಲ್ಲ.
ಆದ್ರೂ
ಆ ಇದ್ದಾಗ ನಾನು ಹೆಂಗಪ್ಪ ಹೊಲ ಬಿಟ್ಟು ಕೂಲಿ ಕೆಲಸ ಬಿಡ್ಲಿ?
ನೀ ಏನ ಅನ್ನೋಣ, ನಮ್ ಸೌಕಾರ ಅದಾರಲ್ಲ ದೇವ್ರಂತವ್ರು, ಅಂತವ್ರು ಲಕ್ಷಕ್ಕೊಬ್ರು ಅಲ್ಲ ಅಲ್ಲ ಕೋಟಿಗೊಬ್ರು.
ಹೌದಪ್ಪ. ಹ್ಮ್ ಹೌದು ಬಿಡು, ನೀ ಹೇಳೋದು ಕರೆ. ಪಾಪ ಕೇಳಿದ್ದೆಲ್ಲ ಇದ್ಯಾಕ ಹುಡುಗಿ ಮಕ ಸಾಫ್ ಮಾಡ್ಕೊಂಡ್ ಬಂದೈತಲ್ಲ.
ಹೌದು.
ಬಾ ತಂಗಿ,
ಬಾರಿ ಬೇ.
ಬಾರ ಜ್ಯೋತಿ ಬಾ, ಎಲ್ಲ ಖುಷಿಯಿಂದ ಎಷ್ಟಿಂದ ಒಂದ್ ಸಿಹಿ ಮಾಡೀನಿ, ಎಲ್ಲ ಸಂತೋಷವಾಗಿ ಊಟ ಮಾಡೋಣ.
ಯಾಕೆ ತಂಗಿ?
ಏನ ಯಾಕ ನನ್ನ ಮಗಳು ಭಾಳ ತಣ್ಕೊಂಡೈತವ, ಯಾಕ ಏನ?
ತಂಗಿ ಯಾಕೆ ಯಾರು ಕಾಲೇಜ್ನಾಗ ಏನಾರ ಅಂದ್ರೇನಮ್ಮ?
ಹಾ ಯಾಕ ಜ್ವರ ಗಿರ
ನೀನೇನ್ ತಲೆ ಕೆಡಿಸ್ಕೋಬೇಡ. ಹೆಂಗಿದ್ರು ಸೌಕಾರ 5,000 ರೂಪಾಯಿ ಪೇಮೆಂಟ್ ಹೆಚ್ಚಿಗೆ ಮಾಡ್ಯಾರ, ಇವತ್ತಿನ 3 ಜೊತೆ ಹೊಸ ಡ್ರೆಸ್ ಕೊಡ್ಸ್ಕೊಂಡ್ ಬರ್ತೀನಿ ನಾನು.
ಅಣ್ಣ, ಯಾಕ ಸುಸ್ತಾದಂಗೈತಿ.
ಯಾಕಯ್ವ ಯಾಕ?
ಕಾಲೇಜ್ ಎಕ್ಸಾಮ್ ಅಲ್ಲಮ್ಮ, ಓದಿ ಓದಿ ತುಂಬ ಸುಸ್ತಾಗೈತಿ.
ಹ್ಮ್ ಹ್ಞೂ ಹ್ಞೂ ಅಕ್ಕ ಪಾನಿಪುರಿ ಗಿನಿ
ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ.
ತಂಗಿ ಆಸ್ಪತ್ರೆಗಾರ ಹೋಗ್ಬರಮ್ಮಾರಮ್ಮ.
ತಿಂತೀರ ಬ್ಯಾಡ ಇರ್ಲಿ ಬಿಡಪ್ಪ, ಸ್ವಲ್ಪ ಹೊತ್ತು ಮಕ್ಕೊಳ್ಳಿ ಬಿಡು, ನಿಂಬೆಹಣ್ಣು ಶರ್ಬತ್ ಅದು ಮಾಡ್ಕೊಡ್ತೀವಿ.
ಇಲ್ಲಣ್ಣ.
ಇನ್ನೇನ್ ನೀ ತಲೆ ಕೆಡಿಸ್ಕೋಬೇಡ.
ಹೇಳಪ್ಪ.
ಹೆಂಗಿತ್ತಂತೇಳಿ ಅಂತಂದ್ರೆ ನಮ್ಮ ಸಾಲಾಗೆಲ್ಲ ಎಲ್ಲ ಮುಟ್ಟೋಗ್ಬಿಡುತ್ತೆ. ಇನ್ನೊಬ್ರು ಹೊಲ್ದಾಗ ನೀ ಕೆಲಸ ಮಾಡೋದ ಬೇಡ ಅಣ್ಣ, ನಮ್ಮ ಹೊಲ್ದಾಗ ಕೆಲಸ ಮಾಡಂತ. ಇನ್ನೇನ್ ತಲೆ ಕೆಡಿಸ್ಕೋಬೇಡ, ಮದ್ವೆ ಖರ್ಚೆಲ್ಲ ನಾನ್ ಮಾಡ್ತೀನಂತ.
ಆಯ್ತಪ್ಪ, ಇದ ಖುಷಿ ಇದ್ರೆ ಸಾಕಲ್ಲಪ್ಪ ನನಗೆ.
ಆಯ್ತಣ್ಣ.
ಮಾಡೋಣ. ಹಾ, ಏನಮ್ಮ
ಏ ರಮೇಶ, ಬರ್ರಿ ಇಲ್ಲಿ, ಲಘು ಬರ್ರಿ, ಲಘು ಬರ್ರಿ, ಲಘು ಬರ್ರಿ.
ತಮ್ಮ, ಅಂಗಿ ಶರ್ಟ್ ಚೇಂಜ್ ಮಾಡ್ಕೊಂಬ.
ಇಲ್ಲೋಡ, ಹುಡುಗಿ ಯಾಕ ಒಂದ್ ನಮೂನಿ ಮಾಡಾಕತೈತಿ, ವಾಂತಿ ಮಾಡಿದ್ಲು, ಚಕ್ರ ಚಕ್ರ ಅನ್ನಕತ್ತಾಳ.
ಯವ್ವ ಯವ್ವ, ನಾನು ಹೋಗಿ ಡಾಕ್ಟರ್ ಕರ್ಕೊಂಡು ತಂಗಿ ಏನಾಯ್ತು ಬೇ?
ಆ ಲಘು ಹೋಗಪ್ಪ, ಏನಾಗೈತೇನ? ಲಘು ಹೋಗಪ್ಪ.
ಅದು
ಏನಾತ ಅದನ್ನ ಹೇಳವ, ಏನಾಗೈತಿ?
ಏನಾಯ್ತು ಹೇಳ ಬೇ. ತಂಗಿ ಯವ್ವ, ಮೊದಲು ಡಾಕ್ಟರ್ ಕರ್ಕೊಂಡ್ ಬರ್ತೀನಿ.
ಹೋಗ ಹೋಗ, ಕರ್ಕೊಂಬ ಹೋಗ್ನಿ.
ಯಪ್ಪ
ಬಾಯ್, ಕುಂದ್ರ ಬಾ, ಕುಂದ್ರ ಬಾ ಇಲ್ಲಿ. ಕುಂದ್ರ ಬಾ, ಏನಾಗೈತಿ?
ಯಾಕೆ ಬೈ ತಂಗಿ ಹಿಂಗ್ ಕುಂದಳ?
ಯಾಕಪ್ಪ ಅಲ್ಲಿ ಚಕ್ರ ಬಂದ್ ಬಿದ್ಲು, ವಾಂತಿ ಮಾಡ್ಕೊಳಕತ್ತಾಳ, ಏನ್ ಅನ್ನೋದ ತಿಳಿಯವಲ್ದು ನನಗೆ.
ಅಲ್ಲ, ಡಾಕ್ಟರ್ ಕರೆದು ಬರ್ತೀನಿ ತಡಿ.
ಹೋಗ್ಯಾನ ನಿಮ್ಮ ಅಣ್ಣ ನಾಗೇಶ್, ಹೋಗ್ಯಾನ ಹೇಳಿ ಬರ್ತಾನ.
ಅಣ್ಣ ಹೋಗ್ಯಾನ?
ಹಾ, ಹೋಗ್ಯಾನ.
ಅಲ್ಲ, ಒಂದ್ ಸ್ವಲ್ಪ ಶರ್ಬತ್ತರ ಮಾಡ್ಕೊಡ್ಬೇಕಾಗಿತ್ತಿಲ್ಲ?
ನಾ ಮಾಡ್ಕೊಂಬರ್ತೀನಿ, ನೀವು ನೋಡಿ ಏನಂತ ಹೇಳಿ ನೋಡಿ.
ಅವ್ವ?
ಯವ್ವ ಯವ್ವ, ಹೆಂಗೈತಿ ಬೇ ತಂಗಿ?
ಓ, ಇಲ್ಲೇ ಅದ ನೋಡಪ್ಪ.
ಯವ್ವ, ಡಾಕ್ಟರ್ ಸಿಗ್ಲಿಲ್ಲ?
ಬೇ ಬಾರ್ ಬೇವ, ಯಾಕ ಚಕ್ರ ಬಂದ್ ಬಂದ್ ಬೀಳಕತ್ತಾಳ, ಏನಾಗೈತಿ ನೋಡು.
ಪಂಪ್ ಆತು ಯಮ್ಮ, ನೋಡ್ಬೇ ಯಮ್ಮ, ನೋಡ್ಬೇ ತಂಗಿ.
ನೋಡ್ಬೇ ಅಮ್ಮ ನಮ್ಮ ತಂಗಿ.
ಯಾಕ ವಾಂತಿ ಮಾಡ್ಕೊಳಕತ್ತಾಳ, ಚಕ್ರ ಬಂದ್ ಬಂದ್ ಬೀಳಾಕತ್ತಾಳ ಯವ್ವ.
ಬೇ ನಮ್ಮ ತಂಗಿನ.
ನೋಡವ, ಏನಾಗೈತೆ ಏನ
ರಮೇಶ ಬಾರೋ.
ಏನಾಗೈತಿ? ಯಾಕ ಏನಾತ?
ತಂಗಿ ಏನಾತು ಬೇ? ತಂಗಿ ಬಾರ್ ಬೇ, ಗಾಳಿಗೆರೆ ಹೋಗೋಣ ಬಾರ್ ಬೇ, ಹುಷಾರಿ
ಬಿಡೋಣ
ಬಾರ್ ಬೇ. ಏನಾಕತ್ತಮ್ಮ ಈಗ?
ಅಣ್ಣ, ಹೆದರ್ಬೇಡ, ಏನಿಲ್ಲ.
ಅಣ್ಣ ಅಣ್ಣ, ಗಾಡಿ ವ್ಯವಸ್ಥೆ ಮಾಡೀನಿ, ಇಲ್ಲೆಲ್ಲಾದ್ರೂ ಸರಿ ಆಗಲ್ಲ, ಸಿಟಿಗೆ ಹೋಗ್ಬಿಡಣ ಬಾ ಅಣ್ಣ. ಬಾ ತಂಗಿ.
ರಮೇಶ, ಏ ನಾಗೇಶ, ಬಂತಡಿ.
ತಂಗಿ ಹಾ ಹಾ ಏನು
ಏನು ಏನ್ ಗಾಡಿ ಮಾಡಿಪ್ಪ?
ಅಲ್ಲ, ಗಾಡಿ ವ್ಯವಸ್ಥೆ ಮಾಡೀನಿ.
ಏನ್ ಗಾಡಿ ವ್ಯವಸ್ಥೆ ಮಾಡಿ?
ಅಲ್ಲವ, ಇಲ್ಲೆಲ್ಲಾದ್ರೂ ಕರೆಕ್ಟ್ ಆಗಲ್ಲ, ಸಿಟಿಗೆ ಒಂದ್ ರೊಕ್ಕ ಎಷ್ಟು?
ಆಕಿ ಏನ್ ಮಾಡ್ಯಾಳ?
ಯಾಕೆ ಬೇ ಯವ್ವ,
ಏನಾಗಿಲ್ಲ
ಅವ್ವ,
ಯಾಕೆ ಬೇ
ಆಕಿಗೆ, ಏನ್ ಗಾಡಿನೂ ಆಗಿಲ್ಲ. ಆಕಿ ನಿಮ್ಮ ಮರ್ಯಾದೆ ತೆಗ್ದಾಳ. ಆಕಿಗೇನ್ ಏನಾಗೈತಿ
ಯಾಕೆ ಬೇ ಅಂತ ಏನ್ ಮಾಡ್ಯಾಳ
ಯವ್ವ,
ಸಾಯ್ಲಿ ಬಿಡು.
ಆಕಿ?
ಏನ್ ಹೇಳಕತ್ತಿ ಬೇ? ಹೇಳ ಬೇ.
ಏನ್ ಮಾಡ್ಯಾಳ ಅಂತದ?
3 ತಿಂಗಳು ಹೊಟ್ಲ್ಯಾಗಳು ಆಕಿ, ಹೊಟ್ಲ್ಯಾಗಳು.
ತಪ್ಪು
ಯಾರ ಮರ್ಯಾದೆ ನಿನಗೆ ಏನು ಕಡಿಮೆ ಮಾಡಿದ್ರು ನಿಮ್ಮಿಬ್ರು ಅಣ್ಣಂದ್ರ? ಏನಂತ ಮಾಡ್ದೆ ನೀನು? ಹೇಳ, ಏನ್ ತಪ್ಪು ಮಾಡ್ದಿ?
ಹೊಡಿಬೇಡ ತಂಗಿ, ನೀನು ಹೊಡಿಬೇಡ.
ತಂಗಿ,
ಏನ್ ಹೊಡಿಬೇಡ
ನಾನೆಲ್ಲ
ನಮ್ಮ ಮಾನ
ಅಂತೀನಿ ನೀನು?
ಕೇಳ್ತೀನಂತ, ನೀ ಯಾಕೆ ಹೊಡಿತಿ?
ತೆಗೆದ್ಬಿಟ್ಟಲ್ಲಮ್ಮ ನೀನು.
ನಾವ್ ಇದ್ದು ಸತ್ತಂಗಾಯ್ತಲ್ಲ, ನಾವ್ ಇದ್ದು ಸತ್ತಂಗಾಯ್ತಲ್ಲ ಅಪ್ಪ.
ನಾನೆಲ್ಲ ಕೇಳ್ತೀನಿ ಬೇ, ನಾನೆಲ್ಲ ಕೇಳ್ತೀನಿ, ಯಾಕೆ ತಲೆ ಕೆಡಿಸ್ಕೊಂತೀನಿ ನೀನು?
ತಮ್ಮ ಹೋಯ್ತಪ್ಪ, ನಮ್ಮ ಮಾನ ಬರೆದ ಹೋಯ್ತಪ್ಪ.
ಅಣ್ಣ ಅಣ್ಣ, ಸಮಾಧಾನ ಮಾಡ್ಕೊ, ನೀನ್ ಹೇಳ್ತೀನಿ, ನಾನೆಲ್ಲ ಮಾತಾಡಿ ಕೇಳ್ತೀನಂತ, ನಾನೆಲ್ಲ ಕೇಳ್ತೀನಂತ.
ರಾಕ್ಷಸ ಹುಟ್ಟಿದೆ ನೀನು, ಇದ್ದಿದ್ದೆಲ್ಲ ನಿನಗ ತ್ಯಾಗ ಮಾಡಿದ್ರಲ್ಲ ಅವರು. ನಾಚಿಕೆ ಮಾನ ಮರ್ಯಾದೆ ಎಲ್ಲ
ನಾಲ್ಕು ಜನದ ಮುಂದೆ ಹಂಗ ತಲೆ ನಡ್ಬೇಕಪ್ಪ
ಅಣ್ಣ,
ತೆಗ್ದಿಯಲ್ಲಲೇ
ನಾವು.
ಅವ್ವ ಅವ್ವ, ನೀ ಹೊಡಿಬೇಡ ಬೇ, ನೀ ಹೊಡಿಬೇಡ.
ಸತ್ತರೆ ಸಾಯಿ.
ಅಲ್ಲ ಬೇ
ತಂಗಿ, ಎಂತ ಕೆಲಸ ಮಾಡ್ಬಿಟ್ಟಮ್ಮ ನೀನು?
ತಂಗಿ, ತಂಗಿ, ನೀನ ನಮ್ಮ ಮನೆ ದೀಪ ಅಂತ ತಿಳ್ಕೊಂಡಿದ್ವಿ, ಇಂಥ ಕೆಲಸ ಯಾಕೆ ಮಾಡಿದ್ವಿ?
ಅಣ್ಣ. ಅದು
ಏನದು ಅಂತ ಸಾಯ್ ಹೊಡಿಕಿನ್ನ.
ಬಿಡು ಬಿಡು ಬಿಡು.
ಅವ್ವ
ಹೊಡಿಬೇಡಬೇ.
ಬೇಡ, ಆಕಿ ಸಾಯ್ ಹೊಡೆದ್ ಬಿಡ್ರಿ ಆಕಿನ್ನ.
ಈಗ ಮಾಡೋದಂತ್ರು ಮಾಡ್ಬಿಟ್ಟಾಳ, ಈಗ ಹೋಗಿದ್ದಂತ್ರು ಏನಾರು ಬರ್ತೈತನ? ಈ ನಮ್ಮನಿ ಜೋರ್ ಮಾಡ್ಕೊಂಡ್ ಕುಂತ್ರ ಎಲ್ಲ ಆಗಲ್ಲ ಅಣ್ಣ ಅದ. ಅವ್ವ ಯವ್ವ, ಆ ಹುಡುಗ ಯಾರ ಅನ್ನೋದಾರ ಹೇಳ್ಬಿಡ್ಬೆ.
ಹೇಳ ಹೇಳ, ಬಾಯ್ ಬಿಟ್ಟು
ಹೇಳಕ್ಕಾರ ತಡಿಬೆ, ನೀನ್ ಯಾಕೆ ಈ ನಮ್ಮನಿ ಬಾಯ್ ಮಾಡ್ತಿ?
ಹೇಳು.
ತಮ್ಮ ತಮ್ಮ, ನಾ ಕಟ್ಟಿದ ಕನಸಿನ ಗೋಪುರ ನುಚ್ಚು ನೂರಾಗಿ ಹೋಯ್ತಪ್ಪ.
ನೀನ್ ಬಾಯ್ ಮಾಡಿ ಮಂದಿ ಕೂಡಿಸ್ಬೇಡ, ನಮ್ಮ ಮರ್ಯಾದೆ ನಾಮ ತಕ್ಕೊಂಡಂಗಾಗತ್ತ. ಅಣ್ಣ ಅಣ್ಣ ಸಮಾಧಾನ ಮಾಡ್ಕೋ ಅಣ್ಣ.
ಹೇಳ, ಏನಾಯ್ತು ಹೇಳ, ಹುಡುಗ ಯಾರಂತ ಹೇಳ, ಬಾಯ್ ಬಿಟ್ಟು.
ಅಣ್ಣ ಸಮಾಧಾನ ಮಾಡ್ಕೋ
ಏನ್
ಯಾಕೆ ಸಮಾಧಾನ ಮಾಡ್ಕೊಳಪ್ಪ ನಾನು?
ಅಣ್ಣ. ಯಾರು ಮಾಡ್ಲಾರ ತಪ್ಪಾಕಿ ಏನ್ ಮಾಡಿಲ್ಲ, ನಾವೆಲ್ಲ ಇಲ್ಲ, ನಾನೆಲ್ಲ ಕೇಳ್ತೀನಿ, ಎಲ್ಲ ಸರಿ ಮಾಡೋಣಂತ. ಈ ನಮ್ಮನಿ ಇದು ಮಾಡ್ಬೇಡ, ಸಮಾಧಾನ ಮಾಡ್ಕೋಣ.
ಏನ್ ಕೇಳ್ತಿಪ್ಪ
ತಂಗಿ ತಂಗಿ ಯಾರಮ್ಮ
ಹೇಳಲೇ, ಬಾಯ್ ಬಿಟ್ಟು ಹೇಳು.
ಅದು
ಏನು?
ಯಾರು ನೀನ್ ಹೆದರ್ಬೇಡಮ್ಮ, ಹುಲಿ ಹಂಗ ನಿಮ್ಮ ಅಣ್ಣಾರ ಅದಾರ, ಎಲ್ಲ ಮದ್ವಿ ಗಿದ್ವಿ ಮಾಡ್ತಾರ, ತಲೆ ಕೆಡಿಸ್ಕೋಬೇಡ. ಯಾರಣ್ಣ?
ಅದನ್ನ ಇಲ್ಲಿ ಕೆಲಸ ಕೊಡ್ಸೇನಲ್ಲ ಅವನ ಅಣ್ಣ ಮದುವೆ ಆಗ್ತೇನೆ ಅಂತ ಹೇಳಿ ಮಾತು ಕೊಟ್ಟು ಈಗ ಆಗಲ್ಲ ಅಂತ ಹೇಳಕ
ಯಾರು ಯಾರು ಭುಜಂಗರ ಯಾರ?
ಯವ್ವ.
ಥೋ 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 ಥೋ.
ಅಣ್ಣ ಹೆಂಗಾರ ಮಾಡಿ ಅವ್ರ ಕೈ ಕಾಲು ಹಿಡ್ದಾರ ವಾಪಸ್ ಬಾರಣ, ಕೈ ಮುಗಿತೀನಿ.
ಅಲ್ಲ ಅಲ್ಲವಾ, ನಾವು ನೋಡಿದ್ರೆ ಅವ್ರ ಕಡೆ ಕೆಲಸ ಮಾಡೋರು, ಅವ್ರು ನೋಡಿದ್ರೆ ದನಿಗಳು. ಹೋಗಿ ಹೋಗಿ ನಮ್ಮಂತವ್ರನ್ನ.
ಇಲ್ಲಾಂದ್ರೆ ನಾನೇ ಏನಾರ ಮಾಡ್ಕೊಂಡ್ ಸಾಯ್ತೇನೆ.
ತಂಗಿ?
ತಂಗಿ
ಹಂಗನ್ಬೇಡಮ್ಮ.
ಅಣ್ಣ, ನೀನಂತರೂ ಏನ್ ಧೈರ್ಯ ಕಳ್ಕೊಬೇಡ. ಹೆಂಗಿದ್ರು ನಮ್ಮ ದಣಿಗಳದಾರಲ್ಲ, ದೇವ್ರಂತವ್ರು, ನಾನೆಲ್ಲ ಮಾತಾಡಿ ಒಪ್ಪಿಸ್ತೀನಿ.
ಬಾರ
ಹ್ಞೂ ಹೋಗ್ಯಪ್ಪ, ಅಷ್ಟು ಮಾಡು, ಅಷ್ಟು ಮಾಡ್ಬಿಡಪ್ಪ.
ನೀನಂತೂ ಏನ್ ಟೆನ್ಷನ್ ತಿಳ್ಕೊಬೇಡ, ನಾನೆಲ್ಲ ಹೋಗಿ ಮಾತಾಡ್ತೀನಿ ಅಣ್ಣ. ನಾನು ಬರೋವರೆಗೂ ನೀವು ಹೊಡೆಗಡೆ ಕೆಲಸ ಅಂತೂ ಮಾಡಬೇಡ, ನಾನೆಲ್ಲ ಮಾತಾಡ್ತೀನಂತ.
ರಮೇಶ, ಅವ್ರ ಕೈ ಕಾಲು ಬಿದ್ದಾರ ವಾಪಸ್ಸಪ್ಪ.
ಹಾ, ದಣಿಗಳು ದೇವ್ರಿದ್ದಂಗ, ಅವ್ರು ಒಂದ ಮಾತಿಗೆ ಒಪ್ಕೊಂತಾರ.
ಒಟ್ಟು ನನ್ನ ತಂಗಿಗೆ ಭಾಳ ಕೊಡ್ಬೇಕು ನೋಡಪ್ಪ ಅವನು.
ನೀನೆಲ್ಲ ಅಣ್ಣ, ನಾನೆಲ್ಲ ಮಾತಾಡ್ತೀನಿ ಅಣ್ಣ, ನನ್ನ ಮೇಲೆ ನಿಂಗೆ ನಂಬಿಕೆ ಐತಿಲ್ಲ ತಂಗಿ?
ಆಯ್ತು ರಮೇಶ,
ನನ್ನ ಮ್ಯಾಗ ನಿಂಗೆ ನಂಬಿಕೆ ಐತಿಲ್ಲ? ನಾನು ಅಣ್ಣ ಇಬ್ರು ಹೋಗಿ ಮಾತಾಡ್ಕೊಂಡ್ ಬರ್ತೀವಿ, ನೀನೇನ ಇದನ್ ತಿಳ್ಕೊಬೇಡ ಅವ್ವ, ಸ್ವಲ್ಪ ಹುಷಾರಾಗಿ ನೋಡ್ಕೋ.
ಹ್ಞೂ ಆಯ್ತು ರಮೇಶಣ್ಣ, ಅಷ್ಟು ಮಾಡಪ್ಪ ಯಪ್ಪ.
ನಾನೆಲ್ಲ ಮದ್ವೆಗೆ ಒಪ್ಪಿಸ್ಕೊಂಡು ಕರ್ಕೊಂಡ್ ಬರ್ತೀನವ್ವ. ಹೊಡೆದ್ ಗಿಡದ ಮಾಡಬೇಡ ತಂಗಿಗೆ.
ಇಲ್ಲ ಇಲ್ಲ ಇಲ್ಲ
ತಂಗಿ ಸ್ವಲ್ಪ ಹುಷಾರಾಗಿರವ್ವ. ಹಾ, ನಾವೆಲ್ಲ ಹೋಗಿ ಬರ್ತೀವಿ ಅಣ್ಣ, ನಾನೆಲ್ಲ ಹೋಗಿ ಮಾತಾಡೋಣ ಅಣ್ಣ.
ಸರಿ ಅಣ್ಣ.
ದಯವಿಟ್ಟು ಅಲ್ಲಿ ಹೋದತ್ನಾಗ ಸೌಕರ್ಯಕ್ಕೆ ನೀನೇನು ಮಾತಾಡ್ಬೇಡ, ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಕಾಲಿಗೆ ಬಿದ್ದರೆ ಒಪ್ಸೋಣ ಅಣ್ಣ.
ಆಯ್ತಪ್ಪ, ಆಯ್ತು ಬಾರಪ್ಪ.
ಹೋಗೋಣ ಅಣ್ಣ?
ತಂಗಿ, ಯವ್ವ
ಅವ್ವ ತಂಗಿ
ಇಲ್ಲ ಹೇಳಪ್ಪ, ನಾ ಹೊಡೆಯಂಗಿಲ್ಲ ಹೇಳಕ್ಕೆ.
ತಂಗಿ ಹೊಡಿಬೇಡಬೇ, ಎಂತ ಮೋಸ ಮಾಡ್ಬಿಟ್ಲಬೇ ನಮ್ಮ ತಂಗಿ.
ಇಲ್ಲ ಇಲ್ಲ, ನೀವು ಹೋಗಿ ಮಾತುಕತೆ ಮುಗಿಸ್ಕೊಂಬರ್ರಿ, ನಾ ಹೊಡೆಯಂಗಿಲ್ಲ. ಇಲ್ಲ ಹೋಗ್, ಇಲ್ಲ ಇಲ್ಲ, ನಾ ಹೊಡೆದಿದ್ದು ತಪ್ಪಾಗೈತೆ, ಹೋಗಿಪ್ಪ ಹೋಗು.
ಅಣ್ಣ ಬಾರಣ.
ಬಾ ಮಗಳ ಬಾ, ಇಲ್ಲ ಒಂದ್ ಸ್ವಲ್ಪ ಹೊತ್ತು ಮಕ್ಕಳು ಅಣ್ಣ ಬರತ್ತಂತ.
ತಂಗಿ ಹುಷಾರು
ಹೋಗ್ ರಮೇಶ, ನಾ ಹೊಡೆಯಂಗಿಲ್ಲ, ಹೋಗು.
ಅಣ್ಣ.
ರಮೇಶ, ತಂಗಿ ಮೋಸ ಮಾಡ್ಬಿಟ್ಲಪ್ಪ.
ನೀನೇನ್ ತಲೆ ಕೆಡಿಸ್ಕೋಬೇಡಣ್ಣ, ಅವ್ರ ಹತ್ರ ಫಸ್ಟ್ ಚೆನ್ನಾಗಿ ಮಾತಾಡಿ ನೋಡೋಣ. ನಮ್ಮ ಮಾತಿಗೆ ಏನಾದ್ರು ಬಗ್ಗಿದ್ರು ಓಕೆ, ಇಲ್ಲಾಂದ್ರೆ ಕೋರ್ಟು ಕಾನೂನು ನನಗೆಲ್ಲ ಚೆನ್ನಾಗಿ ಗೊತ್ತು. ನೀನ್ ಬಾರಣ, ನೀನೇನ್ ಹೆದರ್ಬೇಡ ಬಾರಣ.
ಅಪ್ಪ, ನಾ ಕನಸು ಕಂಡದ್ದೆಲ್ಲ ಗಾಳಿ ಪುಟ್ಟದಾಗ ಹೋಗ್ಬಿಡ್ತು. ನಿಮ್ ಗೌಡ್ರನ್ ಕರೀಪ.
ಅಣ್ಣ ನೀನ್ ಇಲ್ಲೇ ನಿಂತ್ಕೊಂಡಿರಣ, ನಾನು ಗೌಡ್ರ ಹತ್ರ ಎಲ್ಲ ಮಾತಾಡಿ ನೀನ್ ಕರಿತೀನಿ ಅಣ್ಣ.
ಆಯ್ತು.
ಗೌಡ್ರೆ ನಮಸ್ಕಾರ ಗೌಡ್ರೆ.
ನಮಸ್ಕಾರ. ಏನ್ ರಮೇಶ ಬಂದಿದ್ದು?
ಏನಿಲ್ಲ ಗೌಡ್ರೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಏನ್ ವಿಷಯ?
ಇಲ್ಲ, ಸ್ವಲ್ಪ ಪ್ರೈವೇಟ್ ಇತ್ತು ಗೌಡ್ರೆ.
ಹೌದಾ, ಮಾತಾಡು.
ನಮ್ಮ ತಂಗಿ ಇದ್ದಾಳಲ್ಲ, ನಿಮ್ಮನ್ನು ತುಂಬ ಪ್ರೀತಿಸ್ತಾ ಇದ್ದಾಳಂತಲ್ಲ, ಅದಕ್ಕೆ ಈಗ ಅವಳಿಗೆ 3 ತಿಂಗಳು, ಹೇಗಾದ್ರೂ ಮಾಡಿ ಅವಳ ಮದುವೆ ಮಾಡ್ಕೊಂಡು ಪುಣ್ಯ ಕಟ್ಕೊಳ್ರಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಸಾವ್ಕಾರ.
ನಿಮ್ ತಂಗಿ ಪ್ರೆಗ್ನೆಂಟ?
ಹೌದು ಸಾವ್ಕಾರ.
ಯಾರು ಮಾಡಿದ್ದು?
ತಾವೇ.
ಯಾರು ಹೇಳ್ತಾ ಇರೋದು?
ನಮ್ಮ ತಂಗಿ ಹೇಳ್ತಿದ್ದಾಳೆ.
ಅವಳು ಬೇಕಾದ್ ಹೇಳ್ತಾಳೆ.
ನೀವೀಗ ಮದುವೆ ಆಗಲ್ಲ.
ಆಗಲ್ಲ ಅಂತ ಹೇಳ್ತಾ ಇದೆಯಲ್ಲ, ಎಷ್ಟು ಜೋರ್ ಮಾಡ್ತಾ ಇದೀಯಾ?
ಆಗ್ಲಿ ಬಿಡ್ರಿ, ನಮಗೂ ಕೋರ್ಟು ಕಾನೂನು ಎಲ್ಲ ಗೊತ್ತು. ಈಗ ನೀವ್ ಇಲ್ಲಿ ಮಾತಾಡ್ಲಿಲ್ಲ ಅಂದ್ರೆ ಕೋರ್ಟು ಕಚೇರಿಯಲ್ಲಿ ನೀವಲ್ಲ, ನಿಮ್ ಮನೆ ದೇವ್ರು ಮಾತಾಡ್ಬೇಕು.
ಕೋರ್ಟು ಕಚೇರಿ ಭುಜಂಗರವನಿಗೆ ಏನ್ ದೊಡ್ಡದಲ್ಲ, ಅದು ಎಲ್ಲ ನನ್ನ ಕೈಯಲ್ಲಿದೆ. ಏನ್ ಮಾಡ್ಕೋತೀಯ ಮಾಡ್ಕೋ ಹೋಗು.
ಏನ್ ಮಾಡ್ಕೊಂತೀಯ ಮಾಡ್ಕೋ.
ರಮೇಶ, ಹಂಗ್ ಮಾಡ್ಬೇಡಪ್ಪ, ರಿಕ್ವೆಸ್ಟ್ ಮಾಡಿ ಕೇಳಂತಡಿ.
ಅಲ್ಲಣ್ಣ, ನಾನೇನು ಮಾತಿನ ರೂಪದಾಗ ಹೇಳಿದ್ರು ಇವರೆಲ್ಲ ಕೇಳೋ ಮಂದಿ ಅಲ್ಲ. ಇದೆಲ್ಲ ಬಗೆಹರಲ್ಲ, ನಡಿಯಣ್ಣ ಹೇಳ್ತೀನಿ ನಾನೆಲ್ಲ ಬಗೆಹರಿಸ್ತೀನಿ ನಡಿಯಣ್ಣ ನೀನು.
ನಾ ಹೇಳ್ತೇನೆ ಬಿಡಪ್ಪ, ನಾ ಕೇಳ್ತೇನೆ ಬಿಡ. ನಾವ್ ಯಾಕೆ ಕರ್ಕೊಂಡು ಹೋಗ್ಬೇಕು? ತಂಗಿ ಮದ್ವೆ ಮಾಡೋಣ.
ಅಂದ್ರೆ ಈಗ ನೀನ್ ಮಾತಾಡ್ತೀಯ, ಮಾತಾಡೋಣ.
ಮಾತಾಡ್ತಾ ತಡಿ.
ಇದಕ್ಕೆಲ್ಲ ಬಗ್ಲಿಲ್ಲ ಅಂದ್ರೆ ಮುಂದಿನ ವ್ಯವಸ್ಥೆ ನಾನು ಏನ್ ಮಾಡ್ಬೇಕು ಮಾಡ್ತೀನಂತ.
ಆಯ್ತು ಶ್ರೀಮಂತ್ರಿ, ನಿಮಗೆ ಕಾಲು ಬಿದ್ದು ಬಿಡ್ಕಂತ ಶ್ರೀಮಂತ್ರಿ, ನಮ್ಮ ತಂಗಿ ಮೋಸ ಮಾಡಬೇಡ ಶ್ರೀಮಂತ್ರಿ, ನಿಮಗೆ ಬೇಕಾದ್ರೆ ಕಾಲು ಬಿಡ್ತೇನೆ.
ಅಣ್ಣ ಏ ಅಣ್ಣ ಬಿಡೋಣ, ನೀನ್ ಹೋಗಿ ಹೋಗಿ ಅವ್ರ ಕಾಲು ಕೈ ಬೀಳೋದೆಲ್ಲ ಏನ, ಇದೆಲ್ಲ ಹೆಂಗ್ ಮಾಡ್ಬೇಕು? ಅಲ್ಲೇ ಕೋರ್ಟು ಕಾನೂನು ಒಳಗೆ ನಾವು ನೋಡ್ಕೊಳ್ಳೋಣ. ನೀನ್ ಎದ್ದಳಣ್ಣ.
ರಮೇಶ, ನನಗೂ ಗೊತ್ತು ಕೋರ್ಟ್ ಕಚೇರಿ, ನಿಮ್ಮಿಬ್ಬರಿಗೆ ಗೊತ್ತಿಲ್ಲ.
ಶ್ರೀಮಂತ್ರಿ,
ಅಂದ್ರೆ ನೀವೀಗ ಮದ್ವೆ ಆಗಲ್ಲ.
ಆಗಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ರಮೇಶ ತಡಿಯೋ ರಮೇಶ, ಯಾಕೆ
ನೀವೇನು ನಾಟಕ ಕಂಪನಿಯಲ್ಲಿ ನಾಟಕ ಮಾಡ್ತಾ ಇದ್ದಾರ ತರ ಮಾತಾಡ್ತಾ ಇದ್ದೀರಲ್ಲ, ಇದಕ್ಕೆಲ್ಲ ನನ್ನ ಮನ್ಸ್ ಕರ್ಗಲ್ಲ ಬಿಡು.
ಶ್ರೀಮಂತ್ರಿ ಅವಸರ ಮಾಡಬೇಡ್ರಿ, ನನ್ನ ತಂಗಿ ಬಾಳ್ಕೊಡ್ರಿ ಶ್ರೀಮಂತ್ರಿ. ಏನೋ ತಪ್ಪು ಮಾಡಿದಿರಿ ಶ್ರೀಮಂತ್ರಿ.
ದೂರ್ ನಿಂತ್ ಮಾತಾಡು ಮೊದಲು, ಫಸ್ಟ್ ದೂರ್ ನಿಂದ್ರು, ದೂರ್ ನಿಂತ್ ಮಾತಾಡು.
ಅಣ್ಣ ಇದೆಲ್ಲ ಆಗ್ಲಾರ್ದ ಕೆಲಸ ನನಗೆಲ್ಲ ಗೊತ್ತೈತಿ, ಕೋರ್ಟ್ನಾಗ ಬಗೆಹರಿಸ್ಕೊಳ್ಳೋಣ ಬಾರಣ್ಣ. ನೀನ್ ಬಾರಣ,
ಕೋರ್ಟ್ ಕಚೇರಿ ಬ್ಯಾಡ ರಮೇಶ, ನಮ್ಮಂತ ಬಡವ್ರಿಗೆ ಯಾಕೆ ಬೇಕು ಕೋರ್ಟ್ ಕಚೇರಿ?
ನಿನಗಿದೆಲ್ಲ ಗೊತ್ತಾಗಲ್ಲ ಬಾರಣ. ಇಂಥವ್ರಿಗೆ ಇಲ್ಲಿ ನಾವು ಸುಮ್ಮನೆ ಬಿಟ್ರೆ ಮುಂದೆ ಇಂಥ ಕೆಲಸನ ಮಾಡ್ತಾರೆ ಇವರು. ಬಾ, ನಾನೆಲ್ಲ ಹೆಂಗ್ ಬಗೆಹರಿಸ್ಬೇಕು ಗೊತ್ತೈತಿ, ಬಾ ನಾನು ಬಗೆಹರಿಸ್ತೇನೆ.
ಆಯ್ತಾಯ್ತು, ಎಲ್ಲಿ ಕೋರ್ಟ್ ಕಚೇರಿ ಎಲ್ಲಿ ಹೋಗ್ತೀಯ ಹೋಗು, ಕಂಡಿದ್ದೀನಿ ಹೋಗು ಇಂಥದೆಲ್ಲ.
ನಮಗೂ ಎಲ್ಲ ಗೊತ್ತು ತಗೊಳ್ರಿ ಸಾವ್ಕಾರ್ರೆ, ಎಲ್ಲ ಕೋರ್ಟು ಕಾನೂನೊಳಗೆ ಬಗೆಹರಿಸ್ಕೊಂತೀವಿ. ಆಯ್ತು ಬಾರಣ.
ಆಯ್ತು, ಇವಾಗ್ಲೇ ನಿನ್ ಕೆಲ್ಸ ಕಳ್ಕೊಂಡಿದೀಯ, ಹೋಗು.
ಮಿಸ್ಟರ್, ಇಂಥ ಕೆಲಸ 100 100 ಸಂಪಾದಿಸ್ತೇನೆ ನಾನು. ನಿನಗೆ ಇಲ್ಲಲ್ಲ ಕೋರ್ಟ್ನಾಗ ನೋಡ್ಕೊಂತೀನಿ. ಬಾರಣ ಬಾರಣ, ನಾ ಕೋರ್ಟ್ನಾಗೆಲ್ಲ ನೋಡ್ಕೊಳ್ಳೋಣ ಬಾರಣ.
ಆಯ್ತಾಯ್ತು, ನೋಡ್ಕೋ ಹೋಗು, ಏನ್ ಮಾಡ್ಕೋತೀಯ ಮಾಡ್ಕೋ ಹೋಗು.
ಬಾರಣ ನೀನು, ನೀ ಧೈರ್ಯ ತಗೊಳ್ಳೋಣ, ನಾನೆಲ್ಲ ಬಗೆಹರಿಸ್.
ನನ್ನ ಮಕ್ಳು ಹೋಗಿದ್ದ ಕೆಲಸ ಏನಾತೇನೋ, ಇಷ್ಟೊತ್ತಾದ್ರೂ ಬರಲೇ ಇಲ್ಲ, ಏನಾತೇನೋ. ಎಷ್ಟೊತ್ತು ಮಾಡಕತ್ರಿ ಇವ್ರು, ಇನ್ನೂ ಬರಲೇ ಇಲ್ಲ.
ಅಣ್ಣ
ಬಂದ್ರ ಏನಾತ ನಾಗೇಶ, ರಮೇಶ ಏನಾಯ್ತಪ್ಪ? ಯಾಕೆ ಏನಾತ, ಏನಾಯ್ತು ನಾಗೇಶ, ಏನಾತು?
ಅಣ್ಣ ನೀನೆಲ್ಲ ಸಮಾಧಾನ ಮಾಡ್ಕೋಣ ನೀನು. ಇಲ್ಲ ಬೇವ್ವ, ಗೌಡ್ರ ಹತ್ರ ಹೋಗಿದ್ವಿ, ಆ ಗೌಡ ಆಗಂಗಿಲ್ಲ ಅಂತೇಳಿ ಅಂತಂದ.
ಹಾ ಆ
ನೀನೇನ್ ತಲೆ ಕೆಡಿಸ್ಕೋಬಾರ್ದೆ, ಕೋರ್ಟ್ ಮಟ್ಟ ಹೋಗೋಣಂತ, ನಾನೆಲ್ಲ ಬಗೆಹರಿಸ್ತೀನಿಲ್ಲ.
ಹಾ ಹಿಂಗಾದ್ರೆ ಹೆಂಗ ನನ್ ತಂಗಿ ಜೀವನ ಹೆಂಗ?
ನೀನೇ ಅಣ್ಣ, ನೀನ್ ಅಳಬೇಡಣ ಅಣ್ಣ, ನೀನು ದೊಡ್ಡ ಅಣ್ಣಾಗಿ ನೀನ್ ಹೆಂಗ್ ಧೈರ್ಯ ಕಳ್ಕೊಂಡ್ರೆ ಹೆಂಗಣ್ಣ?
ನಾಗೇಶ ಅಳ್ಬೇಡ ಅಂತೀಯಲ್ಲ ರಮೇಶ, ಮುಂದ ಆಕಿ
ಯಾವ ರೀತಿ ಮಕ್ಕ
ಯವ್ವ, ನಾನು
ಜೀವನದ ಗತಿ ಹೆಂಗ?
ತೋರಿಸ್ಬೇಕಮ್ಮ ನಾವು?
ಅದಿನವ್ವ, ನೀ ತಲೆ ಕೆಡಿಸ್ಕೋಬೇಡ.
ಊರಾಗ ನಾವ್ ಹೆಂಗ್ ಮುಖ ತೋರ್ಸ್ಬೇಕಂತ?
ನಾವೆಲ್ಲ ಅದೀವಿ, ನೀನು ಅಲ್ಲಮ್ಮ. ನೀನ ಹಿಂಗ ಅಳ್ಕೊಂತ ಕುಂತಿ ಅಂದ್ರೆ ನಿನ್ನ ತಂಗಿ ಗತಿ ಏನು? ಅಣ್ಣ ಅಣ್ಣ ಸಮಾಧಾನ ತಗೋಣ ನೀನು.
ಯಾವ ರೀತಿ ಸಮಾಧಾನ ತಗೊಳಪ್ಪ ನಾನು?
ಅಣ್ಣ ನಾನೆಲ್ಲ ಬಗೆಹರಿಸ್ತೀನಿ ಅಣ್ಣ, ಕೋರ್ಟ್ವರೆಗೆ ಹೋಗೋಣ, ಅದೇನಾಗುತ್ತೋ ಆಗ್ಲಿ, ನಾನೆಲ್ಲ ಬಗೆಹರಿಸ್ತೀನಿ, ನೀನ್ ಸ್ವಲ್ಪ ಸಮಾಧಾನ ತಗೊಳ್ಳೋಣ.
ರಮೇಶ, ಸಮಾಧಾನ ಅಂದ್ರ ಹುಡುಗಿ ಜೀವನದ ಗತಿ ಹೆಂಗ ಮುಂದ?
ನಾನ್ ಅದೇನಮ್ಮ, ನೀನ್ ತಲೆ ಕೆಡಿಸ್ಕೋಬೇಡ. ಅದು ಬೇಕಾದಷ್ಟು ದುಡ್ಡು ಖರ್ಚಾಗ್ಲಿ, ದೊಡ್ಡ ಲಾಯರ್ ಹತ್ರ ಹೋಗೋಣ ನಾವು.
ಅವ ಒಪ್ಕೊಳಲ್ಲ ಅಂದ್ರೆ ಇನ್ ಏನ್ ಮಾಡೋದು? ನೀ ಮುಂದ್ ಹೆಂಗ ಏನ?
ಆ ಗೌಡ ಏನು ಒಪ್ಕೊಂಡ ಒಪ್ಕೋಬೇಕು, ನೀವೇನ್ ತಲೆ ಕೆಡಿಸ್ಕೋಬೇಡ, ನಾನೆಲ್ಲ ಬಗೆಹರಿಸ್ತೀನಿ ಅಣ್ಣ. ನೀನ್ ಧೈರ್ಯ ತಗೋಣ ಅಣ್ಣ, ನೀನ್ ಧೈರ್ಯ ತಗೋ.
ತಂಗಿಲ್ಲ
ಅಣ್ಣ ಒಪ್ಕೊಂಡ್ರ?
ಜ್ಯೋತಿ,
ಸರಿ,
ಅಣ್ಣ ಒಪ್ಕೊಂಡ್ರ ಅವರು?
ಗೌಡ ಎಲ್ಲ ಒಪ್ಕೊಂತಾನ, ಅವ ಏನ್ ಅವ್ರ ಮನಿ ದೇವ್ರು ಒಪ್ಕೊಂತೈತಿ.
ಯಾವಾಗಂತ ಮದ್ವಿ?
ನಾನೆಲ್ಲ ಒಪ್ಪಿಸ್ತೀನಮ್ಮ ತಂಗಿ. ಆ ನನ್ನ ಮಗ ಕೋರ್ಟ್ ಮಠ ಹೋಗೋಣ ಹಂಗ ಹಿಂಗ ಅಂದ, ನೀನು ಕೋರ್ಟ್ ಮಠ ಹೋಗ್ಯಾರ ನಾನು ನ್ಯಾಯ ಕೊಡಿಸ್ತೀನಿ.
ಅಂದ್ರೆ ಒಪ್ಕೊಂಡಿಲ್ಲ.
ಒಪ್ಕೊಂತಾನಮ್ಮ ತಂಗಿ.
ಜ್ಯೋತಿ, ಏ ಜ್ಯೋತಿ,
ತಂಗಿ ತಂಗಿ
ತಂಗಿ.
ಜ್ಯೋತಿ, ಜ್ಯೋತಿ, ಬಾಗ್ಲ ಹಾಕೊಂಡು
ತಂಗಿ ತಂಗಿ,
ರಮೇಶ, ಓ ಬೇಗ ಕರ್ಕೊಂಬರಪ್ಪ.
ನಾ ಕರ್ಕೊಂಡ್ ಬರ್ತೀನಣ್ಣ ತಂಗಿ.
ಎಂತ ಮಗಳು ಅಡದಿ ಬೇ ನೀನು
ನೋಡ್ ಹೋಗ, ಏನಾತ್ ನೋಡ್ ಹೋಗ ನೀನು.
ತಂಗಿ.
ಬಾಬೆ.
ಏನ
ಬಿಟ್ಬಿಡೋಣ ನನ್ನ.
ಅಲ್ವೇ ತಂಗಿ, ವಿದ್ಯಾವಂತೆ ಆದಂತಕ್ಕೆ ನೀನೇ ಈ ತರ ಮಾಡಿದ್ರಿ ಅಂತ ಹೇಳಂತಂದ್ರ ಇನ್ನು ಆಗ ಅನಾಗರಿಕರೆಲ್ಲ ಯಾವ ತರ ಮಾಡ್ತಾರೆ ಹೇಳು. ಬಾವ ತಂಗಿ, ಇದಕ್ಕೆಲ್ಲ ನಾವ್ ಒಂದ್ ದಾರಿ ಮಾಡ್ತೀವಂತ ಬಾವ ತಂಗಿ ನೀನು.
ಇನ್ನು ತಲೆ ಎತ್ತಿ ಊರಾಗ ಓಡಾಡೋದ್ ಹೆಂಗ?
ಅಣ್ಣ
ನಾನು ಇರಂಗಿಲ್ಲ ಅಣ್ಣ, ನಾನಿರಲ್ಲ.
ತಂಗಿ
ಬಿಟ್ಬಿಡ್ರಣ್ಣ, ನನ್ ಸಾಯ್ಬೇಕು, ನನ್ ಬಿಟ್ಟು ಬಿಡ್ರಿ.
ಬೇಡ ತಂಗಿ, ಹಂಗೆ ಮಡ್ಕೆ ಮಾಡಮ್ಮ. ನಿನ್ನ ಹೊಟ್ಟೆಗೆ ಒಂದು ಮಗು ಬೆಳಕೈತಮ್ಮ, ಆ ಮಗು ಮುಸುಳಿಯಾರ ನೋಡ್ಕೊಳಮ್ಮ ನೀನು.
ನನ್ ತಪ್ಪಾಗೈತಣ್ಣ, ನನ್ ಕ್ಷಮಿಸ್ಬಿಡ್ರಣ್ಣ.
ಇರ್ಲಿ ಹೇಳಮ್ಮ, ಇರ್ಲಿ ಹೇಳು,
ತಂಗಿ ಧೈರ್ಯ ತಗೊಳಮ್ಮ, ನಿನ್ನ ಅಣ್ಣ ಅದಾನ, ನಿನಗೆ ನ್ಯಾಯ ಕೊಡ್ಸೇ ಕೊಡಿಸ್ತಾನ ಅಣ್ಣ, ಕೊಡ್ಸೇ ಕೊಡಿಸ್ತಾನ ಅಣ್ಣ. ನೀನಾದ್ರೂ ಸ್ವಲ್ಪ ತಿಳಿಸಿ ಹೇಳು ತಂಗಿಗೆ.
ಹೆದ್ರಬೇಡ ಹೇಳುವ, ಅಣ್ಣಂದ್ರ ಅದರ, ನೀ ಏನ್ ಹೆದ್ರಕ್ ಹೋಗ್ಬೇಡ,
ಇರ್ಲಿ ಹೇಳ, ಇರ್ಲಿ ಹೇಳು. ಏನು ತಪ್ಪು ಮಾಡ್ಬಿಟ್ಟಿಯಮ್ಮ, ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರ.
ತಂಗಿ ನೀ ಧೈರ್ಯ ತಗೋ ತಂಗಿ, ನಾನು ನಿಮ್ಮ ಅಣ್ಣ ಅದೀನಿ.
ಬಾ ಯವ್ವ, ಏನಾಗಲ್ಲ
ಇದಕ್ಕೆಲ್ಲ ಏನನ್ನೋದು ಒಂದು ಸೊಲ್ಯೂಷನ್ ನಾನು ಮಾಡೇ ಮಾಡ್ತೀನಿ. ಕೋರ್ಟ್ ಐತಿ, ನಾನು ಒಪ್ಪಿಸ್ತೀನಿ ತಂಗಿ, ನಾನು ಒಪ್ಪಿಸ್ತೀನಿ ಅಣ್ಣ.
ಹೆಂಗಾರ ಮಾಡಿ ಅವ್ರನ್ನ ಒಪ್ಪಿಸೋಣ. ಕೈ ಮುಗಿತೀನಿ.
ನೀನು ಇದನ್ನೆಲ್ಲ ನೋಡ್ಕೋ, ನಾನು ಏನೈತಿ ಪೊಲೀಸ್ ಸ್ಟೇಷನ್ವರೆಗೂ ಹೋಗಿ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡೇ ಬರ್ತೀನಿ ನಾನು.
ಬಗೆಹರಿಸ್ಕೊಂಬ ಹೋಗಪ್ಪ.
ಯವ್ವ, ಒಂದು ಗ್ಲಾಸ್ ನೀರು ತರಬೆ.
ಹೇಳು.
ಅಳಬೇಡ ಅಳಬೇಡ ಬೇ.
ಎಣ್ಣಿನ ಎಲೆ ಅಂತ ರೊಕ್ಕ ಹರಿಯಂಗಿಲ್ಲ.
ಈ ನನ್ನ ಜೀವಂತದ ನಮ್ಮ ಇನ್ನು
ನಿಮ್ಮ ಮರ್ಯಾದೆ ತೆಗೆದ್ಬಿಟ್ನಣ್ಣ.
ಇಲ್ಲ ಬಿಡು, ಇಲ್ಲ ಬಿಡು, ಕುಡಿ ಯವ್ವ. ನಾನು ಶ್ರೀಮಂತರ ತಲೆ ಹೋಗ್ಬರ್ತೇನೆ, ತಂಗಿ ನೋಡ್ಕೊಳಮ್ಮ.
ಹ್ಮ್ ಆಯ್ತು, ಹೋಗು
ನಾನು ಹೇಗೆ ಹೋಗಪ್ಪ ಊರಾಗ?
ಜ್ಯೋತಿ, ಬಾ ಒಳಗೆ ಹೋಗೋಣ ಬಾ.
ಅಣ್ಣ.
ತಮ್ಮ, ಈ ಬಂದೇನಪ್ಪ?
ಹೌದಣ್ಣ, ಈಗ ಬಂದೆ.
ಹೋದ ಕೆಲಸ ಏನಪ್ಪ?
ಈ ಸಮಾಜದಾಗ ನಮ್ಮಂತ ಬಡವರಿಗೆ ಎಲ್ಲಿಂದ ನ್ಯಾಯ ಸಿಗ್ಬೇಕಣ್ಣ? ಆ ಗೌಡ ಇನ್ಸ್ಪೆಕ್ಟರ್ಗೆ ಕೈ ತುಂಬಾ ದುಡ್ಡು ಕೊಟ್ಟು ಎಲ್ಲ ಮುಗಿಸ್ಬಿಟ್ಟಾನಣ್ಣ. ನಮ್ಮಂತವ್ರಿಗೆ ನ್ಯಾಯ ಅನ್ನೋದೇನಿಲ್ಲ. ನಮ್ಮಂತವ್ರಿಗೆ ಏನ ಇತ್ತು ಅಂತೇಳಂತಂದ್ರು ನೇಣೊಂದ ಗತಿ ಅಣ್ಣ.
ಏನು ಮಾಡೋದಪ್ಪ?
ಅಣ್ಣ.
ಏನು ಮಾಡೋದು ಬೇಡ, ಎಲ್ಲರೂ ವಿಷ ಕೊಡೋದು ಸತ್ ಬಿಡನ್ರಪ್ಪ ಅಷ್ಟ್ರು.
ಅಣ್ಣ, ವಿಷ ಕುಡಿದ ಸತ್ರ ಹೋಗದಂತ ನಮ್ಮ ಮಾನ ಮರ್ಯಾದೆ ವಾಪಸ್ ಬರುತ್ತ ಅಣ್ಣ. ಅಣ್ಣ, ಆಗಿದ್ದೆಲ್ಲ ಆಗೋಲ್ಯಾಕ ನಮ್ಮ ತಂಗಿಗೆ ನಾವು ಬುದ್ಧಿವಾದ ಹೇಳಿ ಧೈರ್ಯವಾಗಿರ್ಬೇಕಣ್ಣ, ನಾವು ಧೈರ್ಯವಾಗಿರ್ಬೇಕು. ಬಾರಣ್ಣ,
ಉಮೇಶ, ನಾಗೇಶ್ ಅಂದ್ರೆ ಎಂತ ಮನುಷ್ಯನು.
ಸಮಾಧಾನ ತಗೊಳ್ಳೋಣ, ನೀನೇ ಸಮಾಧಾನ ತಗೋ. ಆಗಿದ್ದಾಗ್ಲಿ ನೀನೇ ನಮ್ಮನೆ ಸಮಾಧಾನ ಕಳ್ಕೊಂಡೆ ಅಂತಂದ್ರ ತಂಗಿಗೆ ಧೈರ್ಯ ಹೇಳೋರು ಯಾರಣ್ಣ? ಬಾರಣ್ಣ, ಆಗಿದ್ದಾಗ್ಲಿ ನಮ್ಮ ತಂಗಿಗೆ ನಾವು ಧೈರ್ಯ ಹೇಳೋಣ ಬಾರಣ್ಣ. ಹುಲಿ ಹಂಗದೀವಣ್ಣ ನಾವು, ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡೋಣ ಅಂತ ಬಾರಣ್ಣ, ಹೋಗೋಣ ನಾವು.
ಬಂದೆಮ್ಮ. ಹಸಿವಾಗೈತಿ, ಬಿಸ್ಕಿಟ್ ತೊಗೊಂಬರ್ಲೆ, ತಿಂತೀಯ? ಹ್ಮ್, ನಿಂದ್ರ ಇಲ್ಲ ಬಂದೆ. ಬಾ ಕುಂದ್ರ. ಏನ್ ಹೇಳ್ಕೊಟ್ರಮ್ಮ ಸ್ಕೂಲ್ನಾಗ? ಏನ್ ಹೇಳ್ಕೊಟ್ರು ನಿನಗ? ಆ ಹೇಳ್ಬೇಕು ನೀನ್, ಏನ್ ಹೇಳ್ಕೊಟ್ರು? ಮಾಮ ಬಂದ್ ಕೇಳ್ತಾನೆ ಈಗ, ಮಾಮನ್ ಮುಂದೆ ಹೇಳ್ತೀಯ? ಏನ್ ಹೇಳಿದ್ರು?
Johnny, Johnny.
ಹೌದಾ, ನಾ ಬರ್ತಂತ. ನಾಗೇಶ
ಹ್ಮ್,
ಬಾರಪ್ಪ.
ಈ ಬಂತ ಮಗ.
ಹಾ, ನಿನ್ ಸಸಿ ಬಾಳ ಕಲ್ತ ಬಂದಾಳ, ಏನೇನೋ ಹೇಳ್ತಾಳಂತ ನೋಡ.
ಚಿನ್ನ ಚಿನ್ನ, ಯವ್ವ ಯವ್ವ ಬೇ ಯವ್ವ, ನಮ್ಮ ತಂಗಿ ಕಳ ಹೆಂಗೈತ್ ನೋಡು.
ಅಲ್ಲೋಡ ಮಾಮ ಕೇಳ್ತತಿ. ಹಾ, ಸೇಮ್ ಹಂಗಾದಳಪ್ಪ, ಹಂಗ ಹಂಗ ಚುರುಕದಳ, ಹಂಗ ಆಟ.
ಭಾಳ ನಮ್ಮ ತಂಗಿ ನೆನಪು ನೋಡಿ ಮರತಾಳ ಬೇ.
ಏನ್ ಹೇಳ್ಕೊಟ್ಟಾರ ಸಾಲ್ಯಾಗ? ಅರು ಏನ್ ಹೇಳ್ಕೊಟ್ಟಾರಮ್ಮ?
ಗೋರ್ಪುಟ್ಟಿ ಗೋರ್ಪುಟ್ಟಿ.
ಏನ್ ಹೇಳ್ಕೊಟ್ಟಾರ ಹೇಳು, ಮಾಮನ್ ಮುಂದೆ ಹೇಳು.
ಹಾಂ,
Johnny, Johnny, yes, Papa. Eating sugar, no, Papa. Telling lies, yes, Papa. Open your mouth, ha ha.
ಯವ್ವ ಯವ್ವ ಯಪ್ಪ, ಬರು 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 ಯವ್ವ ಯವ್ವ ಬೇ ಯವ್ವ ಯವ್ವ ಬೇ.
ಹಾ, ಏನಪ್ಪ?
ನನ್ನ ಸೊಸೆಗೆ ದೃಷ್ಟಿ ಆಗಿರ್ಬೇಕು ಯವ್ವ.
ಹ್ಮ್, ಏ ಬಿಡ ಮರ, ನೀ ಏನ ದೃಷ್ಟಿ ಗಿಷ್ಟಿ ಬಿಡ್ಬೇಡ, ಬಾರಿ ಬಾ ಬಾರ್, ದೃಷ್ಟಿ ತೆಗಿತೀನಿ ಬಾ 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 ಒಳಗ್ ಬಾ.
ಹ್ಞೂ, ಹೋಗು ಬೇ, ಹೋಗು ಹೋಗು, ದೃಷ್ಟಿ ದೃಷ್ಟಿ ಹೋಗು ಯವ್ವ, ಮೊದ್ಲು ಹೋಗು, ದೃಷ್ಟಿ ದೃಷ್ಟಿ
ಮಾವ ಕಣ್ ಬಿಡ್ತಾನ, ದೃಷ್ಟಿ ತೆಗಿತೀನಿ ಬಾ.
ಯವ್ವ, ಬೇಗ ಕರ್ಕೊಂಬಾ.
ಏ ಆತ.